ಸಮಯ ಬೆಳಗಿನ ಏಳುವರೆ. ಹರೀಶ್ ಭವ್ಯರು ಚೆನ್ನಾಗಿ ಜಗಲಿ ಮೇಲಿರುವ ಮಂಚದಲ್ಲಿ ಕೂತ್ಕೊಂಡು ಓದ್ಕೋತಾ ಇರ್ತಾರೆ. ಬುಟ್ಟಿ ದುಡ್ಡು ಹಿಡಿದುಕೊಂಡು ಸೊಸೆ Anamika ಅವರ ಹತ್ರಕ್ಕೆ ಬರ್ತಾಳೆ. ಮಗು ಹರೀಶ್, ಸ್ವಲ್ಪ ಕಿರಾಣ ಶಾಪ್ ಅವ್ರಿಗೆ ಹೋಗಿ ಓದ್ಕೊಪ್ಪ. ಇಲ್ಲಮ್ಮ, ಈ ದಿನದಿಂದ ನಮ್ಗೆ ಎಕ್ಸಾಮ್ಸ್ ಇದೆ ಅಂತ ಗೊತ್ತಲ್ವಾ ಮಮ್ಮಿ, ನಾನು ಓದ್ಕೋಬೇಕು, ನೀನು ಹೋಗಿ ತಗೊಂಬಾ. ಹಾಗಲ್ಲ ಮಗು, ಈ ದಿನ ನನಗೆ ತುಂಬಾ ಕೆಲ್ಸ ಇದೆ, ನಾನು ಕೆಲ್ಸ ಮಾಡ್ಕೋತೀನಿ, ನೀನ್ ಹೋಗಿ ದೊಡ್ಡ ಹಾಲ್ ಪ್ಯಾಕೆಟು, ಹತ್ತು ರೂಪಾಯಿ ಟೀ ಪುಡಿ, ಅರ್ಧ ಡಜನ್ ಎಗ್ಸ್ ಇದು ತಗೊಂಬಾಪ್ಪ. ನಿನ್ನ ಅಜ್ಜಿ ಹೇಳೋ ಹೊತ್ತಿಗೆ ಬಿಸಿ ಬಿಸಿ ಟೀ ಮಾಡ್ಕೊಂಡು ರೆಡಿಯಾಗಿರ್ಬೇಕು, ಸ್ವಲ್ಪ ಹೋಗಮ್ಮ, ನಾನು ಹೇಳಿದ್ದನ್ ತಗೊಂಬ ಮಗು. ಈಗ ಏನು ನೀನ್ ಹೀಗೆ ಕೆಲ್ಸ ಹೇಳ್ತೀಯ? ಪ್ರೋಗ್ರೆಸ್ ಕಾರ್ಡ್ ಅಲ್ಲಿ ಮಾರ್ಕು ಅಪ್ಪ ನೋಡ್ಬಿಟ್ಟು ಆಗ ನನ್ನನ್ನ ಬೈತಾರೆ, ನಾನು ಹೋಗಲ್ಲ ಅಂದ್ರೆ ಹೋಗಲ್ಲ. ಮಮ್ಮಿ, ನೀನು ಆ ಬುಟ್ಟಿ ಆ ಕಡೆ ಇಟ್ಟು ನನಗೆ ದುಡ್ಡು ಕೊಟ್ಟು ನೀನು ಮನೆಯೊಳಗೆ ಹೋಗಿ ಮಿಕ್ಕ ಕೆಲ್ಸ ನೋಡ್ಕೊ ಹೋಗು, ನಾನು ಅಣ್ಣಯ್ಯಂಗೆ ಹೇಳಿ ಕಿರಾಣ ಶಾಪ್ಗೆ ಕಳಿಸ್ತೀನಿ ಬಿಡು. ಮೊದಲೇ ಅಜ್ಜಿ ಏಳುವ ಹೊತ್ತಿಗೆ ಕಿಚನ್ ಎಲ್ಲ ನೀಟಾಗಿರ್ಬೇಕು, ಅವಳಿಗೆ ಬೇಕಾದ ಟೀ ಕೂಡ ರೆಡಿಯಾಗಿರ್ಬೇಕು, ನೀನ್ ಹೋಗು ಮಮ್ಮಿ. ಎಷ್ಟಾದ್ರೂ ಹೆಣ್ಮಗು ಹೆಣ್ಮಗುನೇ, ಈ ಅಮ್ಮನ ಮನಸ್ಸನ್ನ ಅರ್ಥ ಮಾಡ್ಕೊಂಡ್ಲು ಎಂದು ಬುಟ್ಟಿಯನ್ನ ಮಂಚದ ಮೇಲೆ ಇಟ್ಟು ದುಡ್ಡನ್ನ ಭವ್ಯಂಗೆ ಕೊಟ್ಟು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹರೀಶ್ ತನ್ನ ತಂಗಿ ಭವ್ಯಳ ಕಡೆ ಕೋಪದಿಂದ ನೋಡ್ತಾನೆ. ಅಣ್ಣಯ್ಯ, ಕೋಪ ಮಾಡ್ಕೋಬೇಡ, ಒಂದು ಸಲ ನಾನು ಹೇಳಿದ್ದನ್ನ ಕೇಳು, ಆಮೇಲೆ ನೀನೇ ನನ್ನನ್ನ ಮೆಚ್ಕೋತೀಯ ಎಂದು ಭವ್ಯ ಹೇಳುತ್ತಲೇ ಸ್ವಲ್ಪ ಕೋಪದಿಂದ ಹರೀಶ್ ಹೀಗಂತಾನೆ, ನೀನೇನ್ ಹೇಳಿದ್ರು ನಾನ್ ಕೇಳಲ್ಲ ತಂಗಿ, ನಿನಗೆ ಎಗ್ ಮ್ಯಾಗಿ ಬೇಕಾ ಬೇಡವಾ ಎಂದು ಭವ್ಯ ಕೇಳುತ್ತಲೇ ಹರೀಶ್ ಕೋಪ ಹೋಗುತ್ತದೆ. ಆಗ ಸಂತೋಷದಿಂದ, ಬೇಕು ತಂಗಿ. ಅಂದ್ರೆ ನೀನೀಗ ಕಿರಾಣ ಶಾಪ್ಗೆ ಹೋಗ್ಬೇಕು ಅಣ್ಣಯ್ಯ, ಈಗ ಮಮ್ಮಿ ಮ್ಯಾಗಿ ತಗೊಂಬ ಅಂತ ನಮ್ಮ ಹತ್ರ ಹೇಳಿಲ್ವಲ್ಲ ತಂಗಿ. ಅಯ್ಯೋ ಅಣ್ಣಯ್ಯ, ಈಗ ನಾವೇ ತಗೊಂಬ ಅಂತ ಹೇಳಿಲ್ಲ, ತಗೊಂಡ್ ಬಂದ ಮೇಲೆ ಇಲ್ಲ ಅಂತ ಹೇಳಲ್ವಲ್ಲ. ಸರಿ ಬಿಡು, ಹೇಗೋ ತಗೊಂಬಂದಿದೀಯಲ್ಲ, ಮಾಡಿ ಕೊಡ್ತೀನಿ ಅಂತ ಎಗ್ ಮ್ಯಾಗಿ ಮಾಡಿ ಕೊಡ್ತಾಳೆ. ನಮಗೆ ಬೇಕಾದ್ದು ಎಗ್ ಮ್ಯಾಗಿ ಬಂತಾ ಇಲ್ವಾ? ನಾವು ಇಂಥ ಕೆಲ್ಸ ಮಾಡ್ತೀವಿ ಅಂತಾನೆ ಮಮ್ಮಿ ಸರಿಯಾಗಿ ಸರಿ ಹೋಗುವಷ್ಟೇ ದುಡ್ಡು ಕೊಟ್ಟಿದ್ದಾಳೆ. ಇಲ್ಲೇ ನಾವು ತಲೆ ಉಪಯೋಗಿಸ್ಬೇಕು ಅಣ್ಣಯ್ಯ, ಎಷ್ಟು ತಲೆ ಉಪಯೋಗಿಸಿದ್ರು ಫ್ರೀಯಾಗಿ ನಮ್ಗೆ ಯಾರು ಮ್ಯಾಗಿ ಕೊಡ್ತಾರೆ ತಂಗಿ? ಸುಭದ್ರಾಜ್ಜಿ ನಮ್ಗೆ ಕೊಡ್ತಾಳೆ ಅಣ್ಣಯ್ಯ. ಸುಭದ್ರಾಜ್ಜಿ ಕೊಡ್ತಾಳ? ಹೇಗೆಯ ತಂಗಿ? ನೀನು ಬುಟ್ಟಿ ಹಿಡಿದುಕೊಂಡು ಸುಭದ್ರಾ ಅಜ್ಜಿಯ ಕಿರಾಣ ಶಾಪ್ಗೆ ಹೋಗದೆ ಹಾಗೆ ಮುಂದಕ್ಕೆ ಹೋಗ್ತಾ ಇರು. ಸುಭದ್ರಾ ಅಜ್ಜಿಗೆ ಆಗ ಡೌಟ್ ಬರುತ್ತೆ, ನಿನ್ನನ್ನ ಕರೀತಾಳೆ. ಆಗ ನೀನ್ ಹೋಗಿ ನಿನ್ನನ್ ಬೇಡ ಅಂತ ಪಾರ್ವತಿ ಅಜ್ಜಿ ಕಿರಾಣ ಶಾಪ್ಗೆ ಹೋದ್ರೆ ಒಂದು ಮ್ಯಾಗಿ ಪ್ಯಾಕೆಟ್ ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳಿದ್ಲು ಅಜ್ಜಿ, ಅದಕ್ಕೆ ಎಂದು ಭವ್ಯ ಹೇಳುತ್ತಾ ಇರುವಾಗ ಹರೀಶ್ ಸಂತೋಷ ಪಡುತ್ತಾ, ನನಗೆ ಅರ್ಥವಾಯ್ತು ತಂಗಿ, ಇಬ್ಬರಿಗೂ ಒಂದಂದ್ರೆ ಒಂದು ಆಗೋದಿಲ್ಲ, ಆದ್ರಿಂದ ನಾವು ಹೇಳದ್ದು ಸುಭದ್ರ ಅಜ್ಜಿ ಖಚಿತವಾಗಿ ನಂಬ್ತಾಳೆ. ಆಗ ನೀನು ನನ್ನ ಕಿರಾಣ ಶಾಪ್ಗೆ ಬರ್ಬೇಕು ಅಂತ ಸುಭದ್ರೆ ಅಜ್ಜಿ ನಮಗೆ ಮ್ಯಾಗಿ ಪ್ಯಾಕೆಟ್ ಫ್ರೀಯಾಗಿ ಕೊಡ್ತಾಳೆ ಅಷ್ಟೇನಾ ತಂಗಿ? ಹೌದು ಅಣ್ಣಯ್ಯ. ವಾವ್, ನನ್ನ ಚಿನ್ನಾರಿ ತಂಗಿಗೆ ಎಲ್ಲ ನನ್ ಬುದ್ಧಿನೇ ಬಂದಿದೆ ಎಂದು ಹೇಳಿದಾಗ ಭವ್ಯ ನಗುತ್ತಾ ಇರುತ್ತಾಳೆ. ಹರೀಶ್ ಬುಟ್ಟಿ ಹಿಡಿದುಕೊಂಡು ಆ ಊರಿನಲ್ಲಿರುವ ಸುಭದ್ರಳ ಕಿರಾಣ ಶಾಪ್ ದಾಟಿ ಮುಂದಕ್ಕೆ ಹೋಗ್ತಾ ಇರ್ತಾನೆ. ಕಿರಾಣ ಶಾಪ್ ಅಲ್ಲಿರುವ ಸುಭದ್ರ ಅದನ್ನ ನೋಡಿ, ಶಾರದಳ ಮೊಮ್ಮಗ ನನ್ನ ಶಾಪ್ಗೆ ಬಾರದೆ ಆ ಪಾರ್ವತಿ ಶಾಪ್ ಕಡೆ ಹೋಗ್ತಾ ಇದ್ದಾಗಿದೆ, ನಾನಿಲ್ಲಿ ಕಾಣಿಸ್ತಿಲ್ವಾ ಏನೋ ಎಂದು ಹರೀಶ್ ನನ್ನ ಕರೆಯುತ್ತಾಳೆ. ಆ ಕರೆ ಕೇಳಿ ಹರೀಶ್ ಸುಭದ್ರಳ ಕಿರಾಣ ಶಾಪ್ ಹತ್ರಕ್ಕೆ ಬರ್ತಾನೆ. ಭವ್ಯ ಹೇಳಿದ ಪ್ಲಾನು ಸಕ್ಸಸ್ ಆಗ್ತಾ ಇದೆ ಅಂತ ಒಳಗೊಳಗೆ ಸಂತೋಷ ಪಡ್ತಾ ಇರ್ತಾನೆ. ಏನೋ ಚಿಕ್ಕವನೇ, ಬುಟ್ಟಿ ಹಿಡ್ಕೊಂಡು ನನ್ನ ಶಾಪ್ ದಾಟಿ ಹೋಗ್ತಾ ಇದೀಯಾ, ಆ ಪಾರ್ವತಿ ಶಾಪ್ ಹತ್ರ ಹೋಗ್ತಾ ಇದೀಯಾ? ಹೌದು ಅಜ್ಜಿ ಎಂದು ಹರೀಶ್ ಹೇಳುತ್ತಲೇ ಸುಭದ್ರಳಿಗೆ ಕೋಪ ಬರುತ್ತೆ. ದಾರಿನಲ್ಲಿರುವ ನನ್ನ ಕಿರಾಣ ಶಾಪ್ ಅನ್ನ ಬಿಟ್ಬಿಟ್ಟು ಆ ಪಾರ್ವತಿ ಕಿರಾಣ ಶಾಪ್ ಹತ್ರಕ್ಕೆ ಯಾಕೆ ಹೋಗ್ತಿದ್ಯಾ ಮೊಮ್ಮಗನೇ? ಎಲ್ಲ ನನ್ನ ಶಾಪಲ್ಲಿ ಕೂಡ ಇದೆ ಅಲ್ವಾ? ಇರುತ್ತೆ ಅಜ್ಜಿ, ಆದ್ರೆ ಆದ್ರೆ ಇಲ್ಲ ಹೋದ್ರು ಇಲ್ಲ ಮೊಮ್ಮಗನೇ, ಹೇಳು ಆ ಪಾರ್ವತಿ ಏನ್ ಹೇಳಿದ್ಲೋ ಹೇಳು. ಅದು ಮತ್ತೆ ಅದು ಅಬ್ಬಾ ಸತಾಯಿಸ್ದೆ ಹೇಳಪ್ಪ. ಇಲ್ ನೋಡು ಹರೀಶ್ ಮಗು, ನಿಮ್ ಮನೇಲಿರೋರು ಯಾವಾಗ ಶಾಪ್ಗೆ ಕಳ್ಸಿದ್ರು ನನ್ ಕಿರಾಣ ಶಾಪ್ ಹತ್ರಕ್ಕೆ ಬಂದ್ಬಿಡು, ಆಗ ನಿಂಗೆ ಮ್ಯಾಗಿ ಪ್ಯಾಕೆಟ್ ನ ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳಿದ್ಲು ಅಜ್ಜಿ. ಏನು ಮ್ಯಾಗಿ ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳಿದ್ಲಾ? ಅಂದ್ರೆ ಇನ್ ಮೇಲಿಂದ ನಾನು ಕೂಡ ನಿನಗೆ ಮ್ಯಾಗಿ ಫ್ರೀಯಾಗಿ ಕೊಡ್ತೀನಿ, ನೀನ್ ಯಾವತ್ತು ನನ್ ಶಾಪ್ಗೆ ಬರ್ಬೇಕು ಮಗು. ಚಕಚಕ ಹೇಳು, ನಿಮ್ಮಮ್ಮಿ ಏನೆಲ್ಲ ತಗೊಂಬ ಅಂತ ಹೇಳಿದಾಳೆ ಹೇಳು. ಮೊದಲು ಮ್ಯಾಗಿ ಕೊಡು ಅಜ್ಜಿ. ಅರೆ ಚೋಟ್ ಮೆಣಸಿನ್ಕಾಯಿ, ನಿಂಗೆ ನನ್ ಮಾತಿನ ಮೇಲೆ ನಂಬಿಕೆ ಇಲ್ವಾ? ಇಗೋ ತಗೋ ಎಂದು ಒಂದು ಮ್ಯಾಗಿ ಪ್ಯಾಕೆಟ್ ಕೊಡುತ್ತಾಳೆ. ಅದನ್ನು ನೋಡಿ ಹರೀಶ್ ಸಂತೋಷ ಪಡುತ್ತಾನೆ. ಆಗ Anamika ಹೇಳಿದ್ದೆಲ್ಲ ಹೇಳುತ್ತಾನೆ. ಸುಭದ್ರ ಅದನ್ನ ಕೊಡುತ್ತಾಳೆ. ಇನ್ನು ಹರೀಶ್ ಬುಟ್ಟಿಯಲ್ಲಿ ಹಾಕಿಕೊಂಡು ಅಲ್ಲಿಂದ ಹೊರಡುತ್ತಾನೆ. ಆಗಲೇ Anamika ಮನೆಯೊಳಗೆ ಭವ್ಯ ಹತ್ರ ಬರ್ತಾಳೆ. ಏನಮ್ಮ ಭವ್ಯ, ಅಣ್ಣೆ ಇನ್ನು ಬರ್ಲಿಲ್ವಾ? ಇಲ್ಲಮ್ಮ, ಇನ್ನು ಬಂದಿಲ್ಲ. ನನ್ನನ್ನೇನಾದ್ರೂ ಕಳ್ಸಿದ್ರೆ ಯಾವಾಗ್ಲೂ ತಗೊಂಬರ್ತಾ ಇದ್ದೆ ಅಲ್ವಾ ಎಂದು ಅನ್ನುತ್ತಾ ಇರುವಾಗಲೇ ಹರೀಶ್ ಮನೆಗೆ ಬರುತ್ತಾನೆ. ಬುಟ್ಟಿಯನ್ನು ಅನಾಮಿಕಳಿಗೆ ಕೊಡುತ್ತಾನೆ. Anamika ಬುಟ್ಟಿಯಲ್ಲಿರುವ ಮ್ಯಾಗಿಯನ್ನು ನೋಡಿ ಕೋಪದಿಂದ ಹರೀಶ್ನ ಹತ್ರ ಹೀಗಂತಾಳೆ, ನಾನು ದುಡ್ಡು ಕರೆಕ್ಟ್ ಆಗಿ ಕೊಟ್ಟಿದ್ದೀನಲ್ಲ, ಮತ್ತೆ ಈ ಮ್ಯಾಗಿನ ಹೇಗೆ ತಗೊಂಬಂದೆ? ದುಡ್ಡು ಮತ್ತೆ ಕೊಡ್ತೀನಿ ಅಂತ ಹೇಳ್ದ್ಯಾ? ಇಲ್ಲಮ್ಮ ಎಂದು ತಾನು ಭವ್ಯ ಮಾತನಾಡಿಕೊಂಡಿದ್ದನ್ನೆಲ್ಲ ಹೇಳುತ್ತಾನೆ. Anamika ನಗುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಭವ್ಯ, ಮತ್ತೊಂದು ಕಡೆ ಹರೀಶ್, ಇಬ್ಬರು ಆ ಕಡೆ ಪಾರ್ವತಿ ಹತ್ರ, ಈ ಕಡೆ ಸುಭದ್ರಳ ಹತ್ತಿರ ಫ್ರೀಯಾಗಿ ಮ್ಯಾಗಿ ಪ್ಯಾಕೆಟ್ ನ ಹೊಂದುತ್ತಾ ಇರ್ತಾರೆ. ಶಾರದಾ ಈ ವಿಷಯ ತಿಳಿದುಕೊಂಡು ಮಕ್ಕಳ ಹತ್ರ ಹೀಗಂತಾಳೆ, ನನ್ನ ಬುದ್ಧಿವಂತಿಕೆ ನಿಮ್ಮಿಬ್ಬರಿಗೂ ಬಂದಿದೆ ಮಕ್ಕಳೇ, ಅದು ಸರಿ ಹೋಗ್ಲಿ, ಯಾವಾಗ ನೋಡಿದ್ರು ಎಗ್ ಮ್ಯಾಗಿ ಮಾಡಿಸ್ಕೊಂಡು ತಿಂತಾ ಇರ್ತೀರಲ್ಲ, ನಿಮ್ಗೆ ಅದಂದ್ರೆ ತುಂಬಾ ಇಷ್ಟನಾ?
ನಮ್ಗೆ ಅಲ್ಲ ಅಜ್ಜಿ, ತುಂಬಾ ಜನಕ್ಕೆ ಇಷ್ಟ. ನಾವು ದಿನವೂ ಟೌನ್ಗೆ ಹೋಗಿ ಬರ್ತಾ ಇರ್ತೀವಲ್ಲ, ಟೌನ್ ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಒಂದು ಎಗ್ ಮ್ಯಾಗಿ ಮಾಡಿ ಮಾರುವ ಒಂದು ಗಾಡಿ ಇರುತ್ತೆ. ಆ ಗಾಡಿ ಹತ್ರ ಚಿಕ್ಕವರು ದೊಡ್ಡವರು ಅನ್ನೋ ಭೇದವಿಲ್ಲದೆ ತುಂಬಾ ಜನ ಎಗ್ ಮ್ಯಾಗಿ ತಿಂತಾರೆ. ಹೌದು ಅಜ್ಜಿ, ಆಟೋದಲ್ಲಿ ಬರುವಾಗ ನಮಗ್ ಕೂಡ ತಿನ್ಬೇಕು ಅನ್ಸುತ್ತೆ, ಆದ್ರೆ ಮಮ್ಮಿ ದಿನವೂ ಮಾಡಲ್ವಲ್ಲ ಎಂದು ಭವ್ಯ ದುಃಖದಿಂದ ಮುಖವಿಡುತ್ತಾಳೆ. ಇನ್ನು ಮೇಲಿಂದ ದಿನವೂ ಮಾಡು ಅಂತ ಹೇಳ್ತೀನಿ ತಾಯಿ, ಹೋಗಿ ಹೋಗಿ ಆಡ್ಕೊಳ್ಳಿ ಎಂದು ಹೇಳುತ್ತಲೇ ಹರೀಶ್ ಭವ್ಯ ಇಬ್ಬರು ಆಡ್ಕೊಳ್ಳೋದಕ್ಕೆ ಹೋಗ್ತಾರೆ. ಸೊಸೆ ಎಂದು ಅತ್ತೆ ಕರೆಯುತ್ತಲೇ Anamika ತಕ್ಷಣ ಅಲ್ಲಿಗೆ ಬರುತ್ತಾಳೆ. ಏನತ್ತೆ, ಮಕ್ಕಳು ಹೇಳಿದ್ದು ಕೇಳಿದೆ ಅಲ್ವಾ? ಕೇಳಿದೆ ಅತ್ತೆ. ಮತ್ತೆ ಇನ್ನೇನಕ್ಕೆ ತಡ, ನಾವು ಕೂಡ ಬಸ್ ಸ್ಟ್ಯಾಂಡ್ ಹತ್ರ ಹೋಗಿ ಆ ಎಗ್ ಮ್ಯಾಗಿ ಗಾಡಿ ಹೇಗೆ ನಡೀತಾ ಇದೆಯೋ ತಿಳ್ಕೊಂಬರೋಣ ಬಾ. ಸರಿ ಅತ್ತೆ. ಆದ್ರೆ ಮತ್ತೆ ಅತ್ತೆ, ದುಡ್ಡಿನ ಬಗ್ಗೆ ನೀನು ಆಲೋಚಿಸ್ಬೇಡ ಸೊಸೆ. ನಾವು ಎಗ್ ಮ್ಯಾಗಿ ಬಿಸ್ನೆಸ್ ಮಾಡಿದ್ರೆ ಸಕ್ಸಸ್ ಆಗ್ತೀವಾ ಇಲ್ಲ ಅನ್ನೋದೇ ನೀನು ಆಲೋಚಿಸ್ಬೇಕು. ಮನಿ ಬಗ್ಗೆ ನಾನ್ ಆಲೋಚಿಸ್ತೀನಿ, ತಪ್ಪದೆ ಸಕ್ಸಸ್ ಆಗ್ತೀವಿ ಅತ್ತೆ. ಮೊನ್ನೆ ಒಂದು ದಿನ ಆಟೋ ಬಾರದ ದಿನ ಮಕ್ಕಳನ್ನ ಕರ್ಕೊಂಬರಕ್ಕೆ ಹೋದಾಗ ಮಕ್ಕಳು ನಂಗೆ ತೋರ್ಸಿದ್ರು. ಮಕ್ಕಳು ಹೇಳಿದ್ದು ನಿಜಾನೇ ಅತ್ತೆ, ಮಕ್ಕಳು ದೊಡ್ಡವರು ಅನ್ನುವ ಭೇದವಿಲ್ಲದೆ ಎಲ್ರು ಬಿಸಿ ಬಿಸಿಯಾಗಿ ಎಗ್ ಮ್ಯಾಗಿ ತಿಂತಾ ಇದ್ರು. ನೀನು ಕೂಡ ಹೋಗಿ ತಿನ್ಬೇಕಿತ್ತಲ್ಲ, ಅದು ಹೇಗ್ ಮಾಡ್ತಾ ಇದ್ರು ತಿಳಿತಾ ಇತ್ತು, ನಾವು ಹೇಗೆ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇತ್ತು, ಒಂದು ಆಲೋಚನೆ ಕೂಡ ಬರುತ್ತಲ್ವಾ. ತಿಂದೆ ಅತ್ತೆ, ಪರವಾಗಿಲ್ಲ, ಚೆನ್ನಾಗೇ ಮಾಡ್ತಿದ್ದಾರೆ. ಆದ್ರೆ ನಾನು ಮಾಡಿದ ಹಾಗೆ ಅನ್ನಿಸ್ಲಿಲ್ಲ ಅತ್ತೆ. ಅದು ಅಲ್ಲದೆ ಒಂದು ಎಗ್ ಆರು ರೂಪಾಯಿ, ಚಿಕ್ಕ ಮ್ಯಾಗಿ ಐದು ರೂಪಾಯಿ, ಇತರ ಸಾಮಾನು ಎಲ್ಲ ಸೇರಿ ಹಾಕೊಂಡ್ರು ಇಪ್ಪತ್ತು ರೂಪಾಯಿವರೆಗೂ ಆಗುತ್ತೆ ಅತ್ತೆ. ಅವರು ಮೂವತ್ತು ರೂಪಾಯಿಗೆ ಪ್ಲೇಟ್ ಮಾರ್ತಾ ಇದ್ದಾರೆ, ನಾವು ಇಪ್ಪತ್ತೈದು ರೂಪಾಯಿಗೆ ಮಾರೋಣ, ಏನಂತೀರಾ? ಅಂದ್ರೆ ನಾವು ಈ ಎಗ್ ಮ್ಯಾಗಿ ವ್ಯಾಪಾರ ಮಾಡೋದ್ರಲ್ಲಿ ವಿಜಯ ಸಾಧಿಸಿದ ಹಾಗೆ ಅಲ್ವಾ ಸೊಸೆ? ತುಂಬಾ ಆಲೋಚಿಸಿ ಹೆಜ್ಜೆ ಹಾಕೋಣ ಅತ್ತೆ. ನಾನು ಹೇಳ್ತಾ ಇದ್ದೀನಲ್ಲ Anamika, ಅಂದ್ರೆ ಅತ್ತೆ ಸೊಸೆರ ಎಗ್ ಮ್ಯಾಗಿ ವ್ಯಾಪಾರನ ಶುರು ಮಾಡೋಣ ಅತ್ತೆ? ಹೌದು ಸೊಸೆ, ಏನೇನ್ ಬೇಕೋ ನೀನು ಬರ್ದಿಡು, ನಾನು ದುಡ್ಡಿಗಾಗಿ ಸುಭದ್ರಳ ಹತ್ರ ಹೋಗ್ತಾ ಇದ್ದೀನಿ. ಹಾಗೆ ಅತ್ತೆ, ಬಡ್ಡಿ ಮಾತ್ರ ಹೆಚ್ಚಬೇಡ, ನೋಡಿ ಮಾತಾಡಿ. ಅಷ್ಟು ಮಾತ್ರ ನಂಗೊತ್ತಿಲ್ವಾ, ಅದು ಕೂಡ ನೀನು ಹೇಳ್ಬೇಕಾ ಎಂದು ಶಾರದಾ ಮನೆಯಿಂದ ಹೊರಟು ಹೋಗುತ್ತಾಳೆ. ಎರಡು ದಿನದ ನಂತರ ಒಂದು ಕಡೆ ಅತ್ತೆ ಸೊಸೆಯರ ಎಗ್ ಮ್ಯಾಗಿ ಅನ್ನುವ ಬೋರ್ಡಿನಿಂದ ವ್ಯಾಪಾರ ಮಾಡಲಿಕ್ಕೆ ಶುರು ಮಾಡುತ್ತಾರೆ. ಹೊಸದ್ರಲ್ಲಿ ಸ್ವಲ್ಪ ಕಷ್ಟಪಡಬೇಕಾದ ಪರಿಸ್ಥಿತಿ ಬರುತ್ತೆ. ಆಗ ಪ್ರಸಾದ್ ರಮೇಶ್ ಇಬ್ಬರು ಸೇರಿ, ನಾವೆಷ್ಟು ಹೇಳಿದ್ರು ಕೇಳದೆ ಅತ್ತೆ ಸೊಸೆಯರಿಬ್ಬರು ಸೇರಿ ವ್ಯಾಪಾರ ಶುರು ಮಾಡಿದ್ರ, ಈಗ ನೋಡಿ ನಮ್ಮನ್ನ ಸಾಲದ ಪಾಲು ಮಾಡಿದೆ. ಹಾಗೇನೂ ಆಗಲ್ಲ ರೀ, ನೀವು ಹಾಗೆ ನೋಡ್ತಾ ಇರಿ, ಹೊಸದು ಆಗಿದ್ದರಿಂದ ಸ್ವಲ್ಪ ಕಷ್ಟವಾಗೇ ಇರುತ್ತೆ. ಅಷ್ಟು ಮಾತ್ರಕ್ಕೆ ಹೀಗೆ ನಮ್ಮನ್ನ ಭಯಪಡಿಸೋದು ಕರೆಕ್ಟ್ ಅಲ್ವಲ್ಲ? ಹೌದು ಮಾವಯ್ಯ, ಆದ್ರೂ ನೀವು ನಮಗೆ ಸಪೋರ್ಟ್ ಆಗಿ ಇರ್ತೀರಾ ಅಂತಾನೆ ಅಲ್ವೇ ನಾನು ಅತ್ತೆ ಈ ವ್ಯಾಪಾರ ಮಾಡೋಣ ಅಂತ ರೆಡಿ ಆದ್ವಿ. ಈಗ ನೀವೇ ಹಾಗೆ ಭಯಪಡಿಸಿದ್ರೆ ಹೇಗೆ ಹೇಳಿ? ಅಪ್ಪ ಭಯಪಡಿಸ್ತಾ ಇಲ್ಲ Anamika, ಜಾಗೃತಿ ಪಡ್ತಾ ಇದ್ದಾರೆ. ಅವರು ಭಯಪಡ್ತಾ ಇದ್ದಾರೆ, ಹೇಗೋ ಮಾಡಿದ ಎಗ್ ಮ್ಯಾಗಿ ವ್ಯಾಪಾರ ಸಕ್ಸಸ್ ಆಗಲ್ಲ ಅಂತ, ಸುಭದ್ರ ದೊಡ್ಡಮ್ಮನ ಹತ್ರ ಮಾಡಿದ ಸಾಲ ಸಾಲವಾಗಿ ಉಳಿಯುತ್ತೆ ಅಂತ.
ಸೊಸೆ, ಮಾಡಿದ ಬಿಸ್ನೆಸ್ ಹೇಗೂ ಮಾಡಿದೀವಿ, ಇನ್ನು ಮೇಲಿಂದ ನಾವು ಎಗ್ ಮ್ಯಾಗಿ ಸ್ಪೈಸಿಯಾಗಿ ಮಾಡಿ ಮಾರೋಣ, ಏನಂತೀಯಾ? ಸರಿ ಅತ್ತೆ ಎಂದು ಅತ್ತೆ ಸೊಸೆಯರಿಬ್ಬರು ನಿರ್ಣಯಿಸಿಕೊಂಡು ಧೈರ್ಯದಿಂದ ಮುಂದೆ ಹೆಜ್ಜೆ ಹಾಕುತ್ತಾರೆ. ದಿನ ಕಳೆಯುತ್ತಿದ್ದ ಹಾಗೆ ಈ ಅತ್ತೆ ಸೊಸೆಯರಿಬ್ಬರು ಶುರು ಮಾಡಿದ ಎಗ್ ಮ್ಯಾಗಿ ಬಿಸ್ನೆಸ್ ಸಕ್ಸಸ್ ಆಗಿ ಬರುತ್ತಾ ಇರುತ್ತದೆ. ಬಹಳ ಜನ ಇವರ ಹತ್ತಿರ ಎಗ್ ಮ್ಯಾಗಿ ತಿನ್ನೋದು ಅಭ್ಯಾಸ ಮಾಡಿಕೊಳ್ಳುತ್ತಾರೆ. ಎಲ್ಲರಿಗೂ ಇವರ ಎಗ್ ಮ್ಯಾಗಿ ರುಚಿ ಬಹಳ ಹಿಡಿಸಿದ್ದರಿಂದ ಪ್ರತಿದಿನ ತಿನ್ನಲಿಕ್ಕೆ ಶುರು ಮಾಡುತ್ತಾರೆ. ಲಾಭ ಬಹಳ ಸಾಧಿಸಿದ್ದರಿಂದ ಅತ್ತೆ ಸೊಸೆಯರಿಬ್ಬರು ಸಂತೋಷದಿಂದ ಇರುತ್ತಾರೆ. ಹೊಸ ಸೊಸೆ Anamika ತಾನು ಹೇಳಿದ ಹಾಗೆ ಮಾಡುತ್ತಾಳೆ ಎಂದು ಅತ್ತೆಯಾದ ಶಾರದ ಎಷ್ಟೋ ಸಂತೋಷ ಪಡ್ತಾ ಇರುವಾಗ ಫೋನ್ ಹಿಡಿದುಕೊಂಡು ಅವಳ ಗಂಡ ಪ್ರಸಾದ್ ಬರ್ತಾನೆ. ಶಾರದಾ, ಸಾವಿತ್ರಿ ತಂಗಿಯಮ್ಮ ಫೋನ್ ಮಾಡಿದಳೆ, ಮಾತಾಡು ಎಂದು ಹೇಳಿ ಫೋನ್ ಕೊಡುತ್ತಾನೆ. ಶಾರದಾ ಫೋನ್ ತೆಗೆದುಕೊಂಡು, ಹೇಳತ್ಗೆ, ಅಣ್ಣಯ್ಯ ಚೆನ್ನಾಗಿದ್ದಾರಾ? ನಾವು ಚೆನ್ನಾಗಿದ್ದೀವಿ ಅತ್ಗೆ, ನೀವೆಲ್ರೂ ಚೆನ್ನಾಗಿದ್ದೀರಲ್ಲ? ಹೌದು ಅತ್ಗೆ, ನಾವೆಲ್ರೂ ಚೆನ್ನಾಗಿದ್ದೀವಿ. ನಿಮ್ಮ ಮಗಳು Anamika ಯಾವ ಕ್ಷಣದಲ್ಲಾದ್ರೂ ಸೊಸೆಯಾಗಿ ನಮ್ಮ ಮನೇಲಿ ಕಾಲಿಟ್ಲೋ ಆ ಕ್ಷಣದಿಂದ ನಮ್ಮ ಮನೆಯೆಲ್ಲ ತುಂಬಾ ಅಂದ್ರೆ ತುಂಬಾ ಅಂದವಾಗಿ ಬದಲಾಗಿದೆ ಅಂದ್ಕೋ, ಅಂದವಾಗಿ ಬದಲಾಗಿದೆ, ಆರೋಗ್ಯವಾಗಿದ್ದೀವಿ, ಬಹಳ ಸಂತೋಷ ಅತ್ಗೆ. ಒಬ್ಬ ಅತ್ತೆ ತನ್ನ ಹೊಸ ಸೊಸೆನ ಇಷ್ಟೆಲ್ಲ ಮೆಚ್ಕೊಳ್ಳೋದು ಅನ್ನೋದು ಎಲ್ಲಿಯೂ ನಡೆದಿರೋದಿಲ್ಲ, ಆದ್ರೆ ನಿಮ್ಮನೇಲಿ ನಡೀತಾ ಇದೆ. ನಿಜ ಹೇಳ ಅತ್ಗೆ, ನೀವ್ ಅಷ್ಟೆಲ್ಲ ನಮ್ ಮಗಳ ಬಗ್ಗೆ ದೊಡ್ಡದಾಗಿ ಹೇಳ್ತಾ ಇದ್ರೆ ನಾನು ಈ ದಿನ ಅನ್ನ ತಿನ್ನಲ್ಲ, ನನಗೆ ನಿಜವಾಗಿ ಹಸುವೆನೇ ಆಗಲ್ಲ. ಅಂದ್ರೆ ದಿನಾ ಫೋನ್ ಮಾಡಿ ಅನಾಮಿಕಳ ಬಗ್ಗೆ ದೊಡ್ಡದಾಗಿ ಹೇಳ್ತೀನಿ ಕೇಳತ್ಗೆ, ಆಗ ನಿನ್ ಹೊಟ್ಟೆ ತುಂಬೋಗುತ್ತೆ, ಇನ್ನು ಅಡಿಗೆ ಮಾಡಬೇಕಾದ ಅಗತ್ಯನೂ ಇಲ್ವಲ್ಲ ಎಂದು ಶಾರದಾ ಕಿಲಕಿಲ ನಗುತ್ತಾಳೆ. ಆ ಮಾತು ನಗುವನ್ನು ಕೇಳಿ ಸಾವಿತ್ರಿ ಕೂಡ ಸಂತೋಷದಿಂದ ಪಕಪಕ ನಗುತ್ತಾಳೆ. ಹೇಳತ್ಗೆ, ಯಾವ ವಿಷಯದ ಬಗ್ಗೆ ಫೋನ್ ಮಾಡಿದ್ಯಾ? ಸಂಕ್ರಾಂತಿ ಹಬ್ಬ ಬರ್ತಾ ಇದೆಯಲ್ಲ ಅತ್ಗೆ, ಮಗಳನ್ನ ಅಳಿಯನ್ನ ಕರ್ಕೊಂಡ್ ಬರ್ಬೇಕು ಅಂತ ಅಂದ್ಕೋತಾ ಇದ್ದೀನಿ. ಯಾವಾಗ ಬಾ ಅಂತ ಹೇಳಿದ್ರೆ ಹಾಗೆ ಬಂದು ಕರ್ಕೊಂಡ್ ಹೋಗ್ತೀನಿ. ಆದ್ರೂ ಅತ್ಗೆ, ಸಂಕ್ರಾಂತಿ ಹಬ್ಬಕ್ಕೆ ಇನ್ನೂ ಒಂದ್ ವಾರವಿದೆ ಅಲ್ಲ. ಇದೇ ಅತ್ಗೆ, ಇಲ್ಲ ಅಂದ್ರೆ ಮನೆ ಹತ್ರ ಎರಡ್ ಮೂರ್ ದಿನ ಮಗ ಅಳಿಯ ಸಂಭ್ರಮದಿಂದ ಇರ್ತಾರೆ ಅಂತ ಕೇಳ್ತಾ ಇದ್ದೀನಿ ಅತ್ಗೆ. ನಿನ್ ಸಂಭ್ರಮ ನನ್ಗೆ ಅರ್ಥವಾಯ್ತು ಅತ್ಗೆ, ಆದ್ರೆ ನಮ್ ಮಗಂಗೆ ಆಫೀಸಲ್ಲಿ ಲೀವ್ ಇಲ್ಲ, ಮೂರ್ ದಿನನೇ ಕೊಡ್ತಾರೆ ಅಂತ ಹೇಳಿದಾನೆ. ರಾತ್ರಿಗೆ ಮಗ ಬಂದ ಮೇಲೆ ಮಾತಾಡಿ ಫೋನ್ ಮಾಡ್ತೀನಿ ಬಿಡಿ. ಅಳಿಯಂದ್ರನ್ನಲ್ದೇ ಇದ್ರು ಮಗಳನ್ನ ನಾಳೆ ಕರ್ಕೊಂಡ್ ಹೋಗ್ತೀನಿ ಅತ್ಗೆ, ಏನಂತೀರಾ? ಮತ್ತೆ ಒಂದ್ ವಾರದ ಮುಂದೆ ಏನಕ್ಕೆ ಅತ್ಗೆ, ಎರಡು ದಿನವಾದ ಮೇಲೆ ಬಂದು ಕರ್ಕೊಂಡು ಹೋಗೋದ್ಗೆ? ನಿನಗೆ ಒಬ್ಳೇ ಮಗಳು, ನನಗ್ ಕೂಡ ಒಬ್ನೇ ಮಗ. Anamika ರಮೇಶರು ಸಂಕ್ರಾಂತಿ ಹಬ್ಬಕ್ಕೆ ನಿಮ್ಮ ಕಣ್ಣ ಮುಂದಿರ್ಬೇಕು ಅಂತ ನೀವ್ ಅನ್ಕೋತಾ ಇದ್ದೀರಾ, ನನ್ ಕಣ್ಣ ಮುಂದೆ ಇರ್ಬೇಕು ಅಂತ ನಾವು ಅನ್ಕೋತಾ ಇದೀವಿ. ಎರಡು ದಿನದ ನಂತರ ಬಂದು ಕರ್ಕೊಂಡು ಹೋಗ್ತೀನಿ, ಇಡ್ತೀನಿ ಅದ್ಗೆ. ಸರಿ ಅದ್ಗೆ ಎಂದು ಫೋನ್ ಇಟ್ಟು ಆ ಫೋನ್ ಅನ್ನು ಪ್ರಸಾದನಿಗೆ ಕೊಡ್ತಾಳೆ.
ಸಂಕ್ರಾಂತಿ ಹಬ್ಬಕ್ಕೆ ಮಗನ್ನ ಸೊಸೆನ ಕರ್ಕೊಂಡು ಹೋಗ್ತೀನಿ ಅಂತ ಕೇಳ್ತಾ ಇದ್ದಾಳ ಶಾರದಾ. ಹೌದು ರೀ, ಇನ್ನು ಒಂದ್ ವಾರ ಇದೆ ಅಲ್ಲ, ಎರಡು ದಿನದ ನಂತರ ಬಂದು ಕರ್ಕೊಂಡು ಹೋಗು ಅಂತ ಹೇಳ್ದೆ. ಸರಿ ಅತ್ಗೆ ಅಂತ ಹೇಳಿದ್ಲು. ಆದ್ರೆ ಶಾರದಾ, ಪ್ರತಿ ಸಂಕ್ರಾಂತಿ ಹಬ್ಬಕ್ಕೆ ನಮ್ಮ ಊರಿನಲ್ಲಿ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ ನಡೆಯುತ್ತಲ್ಲ, ಮತ್ತೆ ಆ ಸ್ಪರ್ಧೆಲಿ ನಮ್ಮ ಹೊಸ ಸೊಸೆ ಇರಲ್ವಾ? ಹೌದಲ್ವಾ, ನಾನು ವಿಷಯನೇ ಮರ್ತೋದೆ ರೀ, ಅತ್ತಿಗೆ ಹತ್ರ ಮತ್ತೆ ಮಾತಾಡ್ತೀನಿ. ಸರಿ ಬಿಡು, ಈ ಸಲ ಕೂಡ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ ವಿಜೇತೆ ನೀನೇ ಅನ್ನೋ ಮಾತು. ಅದೇ ಅಲ್ವಾ, ಈ ಊರಲ್ಲಿ ನನ್ಗಿಂತ ಚೆನ್ನಾಗಿ ಸಂಕ್ರಾಂತಿ ರಂಗೋಲಿ ಹಾಕೋರು ಯಾರು ಇಲ್ಲ. ಅಂದ್ರೆ ಈ ಸಲ ನೀನು ಸಂಕ್ರಾಂತಿ ರಂಗೋಲಿ ಸ್ಪರ್ಧೆಲಿ ಭಾಗವಹಿಸ್ತೀಯಾ? ನೀವು ಬೇಡ ಅಂತ ಇದ್ದೀರಾ? ಹೌದು ಶಾರದಾ, ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ ಅಂದ್ರೆ ಹೊಸದಾಗಿ ಮದುವೆ ಆದವರು, ಮದುವೆಗೆ ಬಂದ ಹೆಣ್ಮಕ್ಳು, ಅಲ್ಲದೆ ರಂಗೋಲಿ ಚೆನ್ನಾಗಿ ಬರುವ ಪ್ರತಿ ಹೆಂಗಸರು ಸೆಲೆಬ್ರೇಷನ್ ಮಾಡ್ಕೊಳ್ಳೋದೇ ಅಲ್ವಾ? ಓಹೋ, ಈಗ ನಾನು ಅತ್ತೆ ಆಗಿದ್ರಿಂದ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸೋದು ಕರೆಕ್ಟ್ ಅಲ್ಲ ಅಂತ ಇದ್ದೀರಾ ಅಷ್ಟೇ ಅಲ್ವಾ ನೀವು ಹೇಳೋದು? ಅದೊಂದು ಕಾರಣ ಅಲ್ಲ ಶಾರದಾ. ಮುದ್ದಾಗಿ ಮೂರು ಸಲ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆಯಲ್ಲಿ ಗೆದ್ದು ನೀನು ಈ ಊರಿನಲ್ಲಿ ಚರಿತ್ರೆ ಸೃಷ್ಟಿಸಿದ್ದೀಯಾ. ಈಗ ಜಡ್ಜ್ ಸ್ಥಾನದಲ್ಲಿರ್ಬೇಕು, ಆಗಲೇ ನಿನಗೂ ಚರಿತ್ರೆಗೂ ಗೆಲುವಿಗೆ ಆ ಜಡ್ಜ್ ಸ್ಥಾನಕ್ಕೆ ತಕ್ಕ ನ್ಯಾಯ ನಡೆದ ಹಾಗೆ ಅಂತ ನನಗನ್ನಿಸ್ತಾ ಇದೆ, ನೀನೇ ಆಲೋಚಿಸು ಎಂದು ಪ್ರಸಾದ್ ಹೇಳುತ್ತಲೇ ಶಾರದಾ ನಿಜವಾಗಿಯೂ ಆಲೋಚನೆಯಲ್ಲಿ ಬೀಳ್ತಾಳೆ. ಆಗಲೇ ಊರಿನ ಸರ್ಪಂಚ್ ಮಂಜುಲತಾ ಶಾರದಾಳ ಮನೆಗೆ ಬರ್ತಾಳೆ. ಶಾರದಾ ಅವರೇ ನಮಸ್ತೆ ರೀ ಎಂದು ಹೇಳುತ್ತಲೇ ಶಾರದಾ ಪ್ರಸಾದರು ಮಂಜುಲತೆಯನ್ನ ನೋಡುತ್ತಾರೆ. ಇಬ್ಬರು ಸಂತೋಷದಿಂದ ನಮಸ್ಕರಿಸುತ್ತಾರೆ. ಬನ್ನಿ ಸರ್ಪಂಚ್ ಅವರೇ ಎಂದು ಹೇಳಿ ಮೂವರು ಸೋಫಾದಲ್ಲಿ ಕೂತ್ಕೋತಾರೆ. ಈಗಲೇ ನಮ್ಮವರು ನಿಮ್ಮನ್ನ ನೆನಪು ಮಾಡ್ಕೋತಾ ಇದ್ರು, ಅವರಿಗೆ ನಾನು ಅಂದ್ರೆ ಎಷ್ಟೋ ಅಭಿಮಾನ ಎಂದು ನಗುತ್ತಾ ತುಂಟತನದಿಂದ ಪ್ರಸಾದನ ಕಡೆಗೆ ನೋಡುತ್ತಾಳೆ. ಪ್ರಸಾದ್ ನಾಚಿಕೆ ಪಡ್ತಾ ಇರ್ತಾನೆ. ಅದನ್ನು ನೋಡಿ ಶಾರದಾ ಶಾಕ್ ಆಗುತ್ತಾಳೆ. ಇನ್ನು ಆಗಲೇ ಅಲ್ಲಿಗೆ Anamika ಬರ್ತಾಳೆ. ಅತ್ತೆ, ಸರ್ಪಂಚ್ ಅವರು ಬಂದಿದ್ದಾರಲ್ವಾ, ಟೀ ತಗೊಂಬಾ ಅಂತೀರಾ? ಊಟದ ಸಮಯ ಅಲ್ವಾ ಸೊಸೆ, ಈಗ ಟೀ ಬೇಡ ಬಿಡು, ಜ್ಯೂಸ್ ತಗೊಂಬಾ ಸೊಸೆ. ಸರಿ ಅತ್ತೆ ಎಂದು ಹೇಳಿ ಅಲ್ಲಿಂದ ಜ್ಯೂಸ್ ತೆಗೆದುಕೊಂಡು ಬರಲಿಕ್ಕೆ Anamika ಕಿಚನ್ ಒಳಗೆ ಹೊರಟು ಹೋಗುತ್ತಾಳೆ. ಶಾರದಾ, ಈ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆಗೆ ನೀನು ಜಡ್ಜ್ ಆಗಿರ್ಬೇಕು. ಸ್ಪರ್ಧೆಯಲ್ಲಿ ನೀನು ಭಾಗವಹಿಸ್ಬೇಡ. ಬೇಕು ಅಂದ್ರೆ ನಿನ್ನ ಹೊಸ ಸೊಸೆ Anamika ಇದ್ದಾಳಲ್ಲ, ಅವಳನ್ನ ಸ್ಪರ್ಧೆಯಲ್ಲಿ ಭಾಗವಹಿಸುವಂತನ್ನು. ಗೆದ್ದವರಿಗೆ ನೀನೇ ಹಾರ ಹಾಕಿ ನೀನೇ ಪ್ರೈಸ್ ಕೊಡು. ಏನಂತೀಯ ಶಾರದಾ? ಸರಿ ಸರ್ಪಂಚ್ ಅವರೇ, ಇನ್ನು ನೀವು ಹೇಳಿದ ಮೇಲೆ ನಾನು ಇಲ್ಲ ಅಂತೀನ ಹೇಳಿ? ಹಾಗೆ ಮಾಡೋಣ, ನಾನು ಜಡ್ಜ್ ಆಗಿರ್ತೀನಿ, ಆದ್ರೆ ನನ್ನ ಹೊಸ ಸೊಸೆ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾಳೆ ಬಿಡಿ ಎಂದು ಹೇಳುತ್ತಾ ಇರುವಾಗ ಜ್ಯೂಸ್ ತೆಗೆದು ಅಲ್ಲಿಗೆ ಬರುತ್ತಾಳೆ. ಅವರಿಗೆ ಜ್ಯೂಸ್ ಕೊಡುತ್ತಾಳೆ. ಅವರೆಲ್ಲರೂ ಜ್ಯೂಸ್ ಕುಡಿಯುತ್ತಾರೆ. ಏನಮ್ಮ Anamika, ನೀನು ರಂಗೋಲಿ ಸ್ಪರ್ಧೆಯಲ್ಲಿ? ನಂದೇನೂ ಇಲ್ಲ ರೀ, ನಮ್ಮತ್ತೆ ಹೇಗ್ ಹೇಳಿದ್ರು ಹಾಗೆ ಎಂದು Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಸರಿ ಶಾರದಾ, ಇನ್ನು ಸಂಕ್ರಾಂತಿ ಸ್ಪರ್ಧೆನ ನೀನೇ ನೋಡ್ಕೋಬೇಕು, ಅದು ಮರ್ತ್ ಹೋಗ್ಬೇಡ. ಇನ್ನು ನಾನ್ ಮನೆಗೆ ಹೋಗ್ತಾ ಇದ್ದೀನಿ, ಹೋಗಿ ಬನ್ನಿ ಎಂದು ಹೇಳಿದ್ದರಿಂದ ಸರ್ಪಂಚ್ ಮಂಜುಲತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ.
ಶಾರದಾ, ಸೊಸೆನ ಕರೆದು ರಂಗೋಲಿ ಕಲ್ತ್ಕೊ ಅಂತ ಹೇಳು, ನಾನು ಹಾಗೆ ಹೊರಗೋಗ್ ಬರ್ತೀನಿ ಎಂದು ಪ್ರಸಾದ್ ಕೂಡ ಹೊರಟು ಹೋಗುತ್ತಾನೆ. ಹೀಗೆ ಒಂದು ಎರಡು ದಿನ ಕಳೆಯುತ್ತದೆ. ಆ ನಂತರ ಬೀಗಿತ್ತಿಯಾದ ಸಾವಿತ್ರಿಯ ಜೊತೆ ಶಾರದಾ ಸೋಫಾದಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾಳೆ. ಹೊಸ ಸೊಸೆ Anamika ಸುವಾಸನೆ ರುಚಿ ಗಟ್ಟಿಯಾಗಿರುವ ಬಿಸಿ ಬಿಸಿಯಾದ ಟೀಯನ್ನು ತೆಗೆದುಕೊಂಡು ಅವರ ಹತ್ರಕ್ಕೆ ಬರ್ತಾಳೆ. ಮೊದ್ಲು ನಿಮ್ಮ ಅಮ್ಮನ್ ಕೊಡೆ. ಮೊದ್ಲು ನೀನ್ ತಗೋ ಅತ್ಗೆ, ನಾನ್ ಆಮೇಲೆ ತಗೋತೀನಿ ಬಿಡಿ. ನಾನೇ ಆಮೇಲೆ ತಗೋತೀನಿ ಅತ್ಗೆ, ಮೊದ್ಲು ನೀನ್ ತಗೋ ಎಂದು ಶಾರದಾ ಸಾವಿತ್ರಿ ಮಾತನಾಡಿಕೊಳ್ಳುತ್ತಾ ಇರುವಾಗ Anamika ಸೇರ್ಕೊಂಡು, ಒಬ್ರು ಮುಂದು ಒಬ್ರು ಹಿಂದೆ ಏನಕ್ಕೆ ಹೇಳಿ, ಇಬ್ರು ಸೇರಿ ಒಂದೇ ಸಲ ತಗೊಳ್ಳಿ, ಆಗ ಕೂಡ ಒಬ್ರನ್ನೊಬ್ರು ಗೌರವಿಸಿದ ಹಾಗಾಗುತ್ತಲ್ಲ, ನಾನು ಕೂಡ ಇಷ್ಟೊಂದು ಹೊತ್ತು ಹಿಡ್ಕೊಂಡಿರಬೇಕಾದ ಅಗತ್ಯವಿಲ್ಲ ಎಂದು ಹೇಳುತ್ತಲೇ ಸಾವಿತ್ರಿ ಶಾರದರು ಟೀ ಕಪ್ಪನ್ನು ತೆಗೆದುಕೊಳ್ಳುತ್ತಾರೆ. ಅತ್ತೆ, ಏನ್ ಅಡ್ಗೆ ಮಾಡು ಅಂತ? ನೀನ್ ಇಷ್ಟ ಸೊಸೆ, ನಿನಗೆ ಹಿಡಿಸಿದ್ದು ಮಾಡು, ನೀನ್ ಏನ್ ಮಾಡಿದ್ರು ಬಹಳ ಚೆನ್ನಾಗಿ ಮಾಡ್ತೀಯಾ, ಹೊಟ್ಟೆ ತುಂಬಾ ತಿಂತಾ ಇದ್ದೀನಿ, ಕಮ್ ಅಂತ ನಿದ್ದೆ ಮಾಡ್ತೀನಿ. ಸರಿ ಅತ್ತೆ, ನಿಮ್ಮನ್ನ ಸಂತೋಷವಾಗಿ ನೋಡ್ಕೊಳ್ಳೋದೆ ಅಲ್ವಾ ಅತ್ತೆ ನನ್ನ ಜವಾಬ್ದಾರಿ. ನಿಜ ಹೇಳ ಅತ್ಗೆ, ನಿಮ್ ಹುಡುಗಿ Anamika ಈ ಮನೆಗೆ ಸೊಸೆಯಾಗಿ ಬಂದು ಹತ್ತು ದಿನ ಆಗ್ತಾ ಇದೆ. ನಮ್ ಮನೆ ಕೆಲಸದ ಬಗ್ಗೆ, ಪದ್ಧತಿಗಳ ಬಗ್ಗೆ, ಯಾರಿಗೆ ಏನು ಇಷ್ಟನೋ ಹೀಗೆ ಎಲ್ಲದರ ಬಗ್ಗೆ ತಿಳ್ಕೊಂಡಿದ್ದಾಳೆ. ಎಲ್ಲವನ್ನು ಸರಿಯಾದ ಸಮಯದಲ್ಲಿ ಮಾಡ್ತಾ ಇದ್ದಾಳೆ, ಎಲ್ಲರ ಕೈಯಲ್ಲಿ ಶಬಾಸ್ ಅನ್ನಿಸ್ಕೊತಾ ಇದ್ದಾಳೆ ಎಂದು ಅತ್ತೆ ಶಾರದ ಹೇಳುತ್ತಲೇ Anamika ನಾಚಿಕೆ ಪಡುತ್ತಾ, ಅತ್ತೆ ನಾನ್ ಹೋಗಿ ಅಡ್ಗೆ ಮಾಡ್ತೀನಿ. ಸರಿ ಸೊಸೆ ಹೋಗು ಎಂದು ಶಾರದಾ ಹೇಳುತ್ತಲೇ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಸಾವಿತ್ರಿ ಶಾರದಾ ಟೀ ಕುಡಿದ ನಂತರ, ಅತ್ಗೆ ಸಾಯಂಕಾಲ ಮಗಳನ್ನ ತವ್ರ ಮನೆಗೆ ಕರ್ಕೊಂಡು ಹೋಗ್ತೀನಿ ಸಂಕ್ರಾಂತಿ ಹಬ್ಬಕ್ಕಾಗಿ ಅತ್ಗೆ. ಹೌದು ಅತ್ಗೆ, ಇನ್ನು ಮೂರ್ ದಿನ ಇದೆಯಲ್ಲ, ಮೊನ್ನೆ ಫೋನ್ ಮಾಡಿದಾಗ ನಾನ ಹೇಳ್ದೆ ಅಲ್ಲ ಏನದ ನಂತರ ಬಂದು ಕರ್ಕೊಂಡು ಹೋಗಿ ಅಂತ. ಆದ್ರೆ ಸಂಕ್ರಾಂತಿ ದಿನ ನಮ್ಮೂರಲ್ಲಿ ರಂಗೋಲಿ ಸ್ಪರ್ಧೆ ಇದೆ ಅತ್ಗೆ. Anamika ಪಾಲ್ಗೊಳ್ತಾಳ ಅತ್ಗೆ? ಇಲ್ಲ ಅತ್ಗೆ, Anamika ಸರಿಯಾಗಿ ರಂಗೋಲಿ ಹಾಕ್ತಾ ಇದ್ರೆ ನನ್ನ ಮರ್ಯಾದೆ ಹೋಗುತ್ತಲ್ಲ, ಅದಕ್ಕೆ ನಾನು ಬೇಡ ಅಂತ ಹೇಳ್ದೆ. ಅಯ್ಯೋ ಅತ್ಗೆ, ನನ್ ಮಗಳು Anamika ರಂಗೋಲಿ ತುಂಬಾ ಚೆನ್ನಾಗಿ ಹಾಕ್ತಾಳೆ. ನನ್ ಮಾತನ್ನ ಕೇಳಿ ಅನಾಮಿಕಳನ್ ಕೂಡ ರಂಗೋಲಿ ಸ್ಪರ್ಧೆಲಿ ಪಾಲ್ಗೊಳ್ಳೋ ಹಾಗೆ ಮಾಡು. ಬೇಡ ಅತ್ಗೆ ಬೇಡ, ಸೋತೋದ್ರೆ ನನ್ ಮರ್ಯಾದೆ ಹೋಗುತ್ತೆ. ಇನ್ನು ಆ ವಿಷಯ ಬಿಟ್ಬಿಡು ಅತ್ಗೆ. ರಂಗೋಲಿ ಸ್ಪರ್ಧೆ ಆದ್ಮೇಲೆ ಅನಾಮಿಕಳನ್ನ ಕರ್ಕೊಂಡ್ ಹೋಗು. ಅದಲ್ಲ ಅತ್ಗೆ, ಹಬ್ಬ ಹತ್ರದಲ್ಲೇ ಇದೆ ಅಲ್ವಾ ಅತ್ಗೆ, ನೀನು ಅಣ್ಣಯ್ಯ ಕೂಡ ಇಲ್ಲಿಗೆ ಬನ್ನಿ, ಸಂಕ್ರಾಂತಿ ಇಲ್ಲೇ ಮಾಡ್ಕೊಳ್ಳೋಣ ಅಲ್ವಾ? ಸರಿ ಅತ್ಗೆ, ನಾನ್ ಹೋಗಿ ನಿಮ್ಮ ಅಣ್ಣಯ್ಯನ ಹತ್ರ ಮಾತಾಡಿ ಹಬ್ಬಕ್ಕೆ ಇಲ್ಲಿಗೆ ಬರ್ತೀವಿ ಎಂದು ಸಾವಿತ್ರಿ ಹೊರಟು ಹೋಗುತ್ತಾಳೆ. ಆ ದಿನ ಸಂಕ್ರಾಂತಿ ಹಬ್ಬ, ಊರೆಲ್ಲ ಬಹಳ ಸಂಭ್ರಮದಿಂದಿರುತ್ತದೆ. ರಂಗೋಲಿ ಸ್ಪರ್ಧೆ ಶುರುವಾಯಿತು ಎಂದು ಮೈಕಲ್ಲಿ ಹೇಳಿದ್ದರಿಂದ ಊರಿನಲ್ಲಿರುವ ಹೆಣ್ಣು ಮಕ್ಕಳೆಲ್ಲರೂ ಮನೆಯ ಮುಂದೆ ಚೆನ್ನಾಗಿ ದೊಡ್ಡದಾಗಿ ಬಣ್ಣ ಬಣ್ಣದ ರಂಗೋಲಿ ಹಾಕುತ್ತಾರೆ. ಶಾರದಾ ಮಂಜುಲತಾ ಮನೆಯ ಮುಂದೆ ಹಾಕಿರುವ ರಂಗೋಲಿಗಳನ್ನು ನೋಡಿಕೊಳ್ಳುತ್ತಾ ಶಾರದಾಳ ಮನೆಯ ಮುಂದೆ ಬಂದು ನಿಲ್ಲುತ್ತಾರೆ. ಶಾರದಾ ಅವರೇ, ನಿಮ್ ಮನೆ ಮುಂದೆ ಇಷ್ಟು ಅಂದವಾದ ರಂಗೋಲಿ ಹಾಕಿದ್ದು ಯಾರು ಎಂದು ಕೇಳುತ್ತಾ ಇರುವಾಗ ಸಾವಿತ್ರಿಯ ಮುಖವೆಲ್ಲ ಕೈಯೆಲ್ಲ ಬಣ್ಣದಿಂದಿರುವ ಮಗಳು ಅನಾಮಿಕಳನ್ನು ಕರೆದುಕೊಂಡು ಒಳಗಡೆಯಿಂದ ಬರುತ್ತಾಳೆ. ಸರ್ಪಂಚ್ ಅವರೇ, ನನ್ ಮಗಳು Anamika ಹಾಕಿದ್ದು.
ಅಲ್ಲ ಅಲ್ಲ ಸರ್ಪಂಚ್ ಅವರೇ, ನನ್ ಸೊಸೆ Anamika ಹಾಕಿದ್ದು ಎಂದು ಅನ್ನುತ್ತಾ ಇರುವಾಗ ಮನೆಯೊಳಗಿಂದ ರಮೇಶ್, ಪ್ರಸಾದ್, ರಾಜಯ್ಯ ಎಲ್ಲರೂ ಹೊರಗೆ ಬರುತ್ತಾರೆ. ಹೌದು ಸರ್ಪಂಚ್ ಅವರೇ, ನನ್ ಹೆಂಡತಿ ಅನಾಮಿಕನೇ ರಂಗೋಲಿ ಹಾಕಿದ್ದು. ಇಲ್ಲ ಇಲ್ಲ ಸರ್ಪಂಚ್ ಅವರೇ, ನನ್ನ ಸೊಸೆ Anamika ಹಾಕಿದ್ದು ರಂಗೋಲಿ ಎಂದು ಒಬ್ಬರ ನಂತರ ಒಬ್ಬರು ಅನ್ನುತ್ತಾ ಇದ್ದರೆ ಮಂಜುಲತಂಗೆಲ್ಲ ಅಯೋಮಯವಾಗಿರುತ್ತದೆ. ಶಬಾಸ್ ಸೊಸೆ, ಯಾವ ಮಾತಿಗಂದ್ರ ಆ ಮಾತು ಹೇಳ್ಬೇಕು, ನೀನು ಸಂಕ್ರಾಂತಿ ರಂಗೋಲಿ ತುಂಬಾ ಚೆನ್ನಾಗಿ ಹಾಕಿದ್ಯಾ, ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ ವಿಜೇತೆ ನೀನೇ ಎಂದು ಶಾರದಾ ಮೆಚ್ಚಿಕೊಳ್ಳುತ್ತಾಳೆ. ಊರಿನ ಮಧ್ಯದಲ್ಲಿ ಏರ್ಪಾಟು ಮಾಡಿಕೊಂಡ ವೇದಿಕೆಯ ಮೇಲೆ ಶಾರದಾ, ಮಂಜುಲತಾ ಮತ್ತಿಬ್ಬರು ದೊಡ್ಡ ಮನುಷ್ಯರು ಕೂತಿರುತ್ತಾರೆ. ಒಬ್ಬರ ನಂತರ ಒಬ್ಬರು ಅನಾಮಿಕಳ ಬಗ್ಗೆ ಮಾತನಾಡುತ್ತಾ ಅನಾಮಿಕಳ ಬಗ್ಗೆ ಹೊಗಳುತ್ತಾ ಇರ್ತಾರೆ. ಹೊಸ ಸೊಸೆ ಅನಾಮಿಕಂಗೆ ರಂಗೋಲಿ ಸ್ಪರ್ಧೆಯಲ್ಲಿ ಗೆದ್ದಿದ್ದಕ್ಕಾಗಿ ವಿಜೇತೆಯಾಗಿ ಅನೌನ್ಸ್ ಮಾಡಿ ಪ್ರೈಸ್ ಕೊಟ್ಟು ಅವಳನ್ನು ಅಭಿನಂದಿಸಿ ಸತ್ಕಾರ ಕೂಡ ಮಾಡುತ್ತಾರೆ. ಅಲ್ಲಿ ಎಲ್ಲರೂ ಸಂತೋಷ ಸಂಕ್ರಾಂತಿ ಹಬ್ಬವನ್ನ ಅಲ್ಲಿ ನಡೆಸುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.